ಮೊದಲೇ
ಇದು ವಿಷ್ಣುವರ್ಧನ್ ಬಳಸ್ತಾ ಇದ್ದಂತಹ ಕಾರ್ ಇದು.
ಹೌದು ಸರ್.
ಓಕೆ, ನೋಡಿ.
ಅವತ್ತಿನ ಆ ಟೈಮ್ಗೆ
ಹಾಂ
ಆದರೂ ಹೇಳ್ತೀರು ಸರ್ ಆ ಕಾರು. ಈ ಖಾಲಿ ಜಾಗ ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅವಧಿನಲ್ಲಿ ಈ ಜಾಗನ ಕೊಟ್ಟಿದ್ದು.
ಹಾಂ ಹ್ಞೂ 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 ಹ್ಞೂ
ಐದು ಎಕರೆ ಸರ್ವೆ ನಂಬರು ಹಾಲಾಳು ಗ್ರಾಮ ಸರ್ವೆ ನಂಬರ್ ಎಂಟು, ಐದು ಎಕರೆ ವಿಷ್ಣು ಸಾರ್ಗೆ ಅಂತೇಳಿ ಮಂಜೂರು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಎರಡು ಮುಕ್ಕಾಲು ಎಕರೆ ಮೂರು ಎಕರೆ ಈ ಸಭಾಂಗಣ, ಈ ಸಭಾಂಗಣದಲ್ಲಿ ಎರಡು ಕ್ಲಾಸ್ ರೂಮ್, ಒಂದು ಡೈರೆಕ್ಟರ್ ಆಫೀಸ್, ಮತ್ತು ಒಂದು ಎರಡು ವಾಶ್ ರೂಮ್, ಆಮೇಲಿಂದ ಪ್ರೊಜೆಕ್ಟ್ ರೂಮ್, ಜೊತೆಗೆ ಒಂದು ಇನ್ನೂರೈವತ್ತು ಜನ ಕುಂತ್ಕೊಳ್ಳೋ ಒಂದು ವೇದಿಕೆ, ಅದರಲ್ಲಿ ಒಂದು ಸ್ಟೇಜು, ಸ್ಟೇಜು ಹಿಂಭಾಗದಲ್ಲಿ ಸೇರಿಸ್ದಂಗೆ ಕೆಳಗಡೆ ಎರಡು ಡ್ರೆಸ್ಸಿಂಗ್ ರೂಮು, ಮೇಲ್ಗಡೆ ಎರಡು ಡ್ರೆಸ್ಸಿಂಗ್ ರೂಮ್ ಇದೆ.
ಹಾಂ ಓಕೆ ಹ್ಞೂ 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 ಅಲ್ಲ, ನಿಮ್ಮನ್ನು ಕೇಳಿಬಿಟ್ರೆ ಇಲ್ಲಿ ಎಷ್ಟು ಇಟ್ಟಿಗೆಗಳು ಜೋಡಿಸಿದ್ರೆ ಅದು ಕೂಡ ಲೆಕ್ಕ ಇಟ್ಬಿಟ್ಟಿರ್ತೀರಾ, ಯಾಕೆಂದರೆ ಆರಂಭ ಮಾಡಿದ್ದೆ ನೀವು ಆ್ಯಕ್ಚುಲಿ ಇಲ್ಲಿ.
ಅದರಲ್ಲಿ ವಾಶ್ರೂಮ್ ಎಲ್ಲ ಇವೆ ಸರ್.
ಹಾಂ ಹಾಂ
ಇದರಲ್ಲಿ ಈ ಪ್ಲಾನ್ ಮಾಡಿದಂಥ ಇಂಜಿನಿಯರ್ ಸಾಹೇಬ್ರುಗಳು ಅದನ್ನ ನಕ್ಷೆ ತಕ್ಕೊಂಡು ಕಾಲಮು ಎಷ್ಟವೆ ಅಂತ ಹೇಳ್ಬೇಕಾದ ಸನ್ನಿವೇಶ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ನಾನು ಬರೀ ಕಣ್ಣೋಟ ಅಥವಾ ನೆನಪು, ಮ್ಯಾಟು ವಿಸ್ತರಣಾ, ಅಗಲ ಎಷ್ಟು, ಉದ್ದ ಎಷ್ಟು, ಎಷ್ಟು ಪಿಲ್ಲರ್ ಇದೆ, ನಾನು ಬೇಕಾದ್ರೆ ನಾನೊಂದು ಪಿಂಕ್ನಲ್ಲಿ ಇಲ್ಲೇ ನಿಂತು ಹೇಳ್ತೀನಿ ಸರ್ ನಾನು ಎಷ್ಟು ಕಾಲಮ್ ಇದೆ ಅಂತ ಮೊದಲೇ.
ಹ್ಞೂ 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 ಇದು ವಿಷ್ಣುವರ್ಧನ್ ಬಳಸ್ತಾ ಇದ್ದಂತಹ ಕಾರ್ ಇದು.
ಹೌದು ಸರ್.
ಓಕೆ, ನೋಡಿ.
ಅವತ್ತಿನ ಆ ಟೈಮ್ಗೆ
ಹಾಂ
ಆದರೂ ಹೇಳ್ತೀರು ಸರ್ ಆ ಕಾರು ವಿಚಾರನ.
ಕರೆಕ್ಟ್.
ಇವತ್ತು ಒಂದು ಕೈ ಮಡಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಬ್ಯಾನೆಟ್ ಕೆಳಗೆ ಮೇಲೆ ಇದಾಗ್ತದೆ.
ಹಾಂ ಆಗತ್ತೆ.
ಇವತ್ತು ಆ ಒಬ್ಬ ಒಂದು ಬಲಿಷ್ಠವಾದ ಒಂದು ಹುಡುಗ ಕುಂತ್ಕೊಂಡ್ರು ಆ ಕಾರ್ ಮೇಲೆ ಬ್ಯಾನೆಟೇ ಒಳಗಡೆ ಹೋಗಲ್ಲ ಸರ್, ಅಷ್ಟು ಗಟ್ಟಿಯಾಗಿದೆ, ಗಟ್ಟಿಯಾಗಿದೆ.
ಇಂಥ ಗಟ್ಟಿಯಾದ ಕಾರು. ಹಾಂ, ಗಟ್ಟಿಯಾಗಿರೋಂಥ ಕಾರು. ಸೊ ನೋಡಿ, ಇದು ವಿಷ್ಣುವರ್ಧನ್ ಅವರು ಅವರು ಬಳಸ್ತಾ ಇದ್ದಂಥ ಕಾರ್ ಇದು. K A zero one M N one two three. So ನೋಡಿ, ಡಾಕ್ಟರ್ ವಿಷ್ಣುವರ್ಧನ್ ಅಂತ ಇದೆ ನೋಡಿ. ಇದು ಅವಾಗಿನ ಕಾರ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ actually. So silver colour car. ಇದನ್ನು ಬರುವಂಥ ಪ್ರವಾಸಿಗರ ವೀಕ್ಷಣೆಗೆ ಸೊ ಈ ಕಾರನ್ನು ಇಲ್ಲಿ ಇಟ್ಟಿದ್ದಾರೆ. ಎಷ್ಟು ಅದ್ಭುತವಾಗಿದೆ. ಒಂದು ರೌಂಡ್ ಬನ್ನಿ, ಹಾಗೆ ಹಾಗೆ ಮಾತಾಡ್ತೀನಿ ನಮ್ಮ ಸೆಕ್ಯೂರಿಟಿ ಸರನ್ನು. ಎಸ್, ಇದು ವಿಷ್ಣುವರ್ಧನ್ ಅವರು ಅವರು ಬಳಸ್ತಾ ಇದ್ದಂತಹ ಕಾರು. ಡಾಕ್ಟರ್ ವಿಷ್ಣುವರ್ಧನ್, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಅಭಿನವ ಭಾರ್ಗವ. ಸೊ ಯಜಮಾನ ಅಪ್ಪಾಜಿ. ಸೊ ಎಂತೆಂತೆಲ್ಲ ಹೆಸರೆಲ್ಲ, ದೊಡ್ಡ ದೊಡ್ಡ ಹೆಸರೆಲ್ಲ ಅವ್ರಿಗೆ ಸೂಕ್ತ ಇದು ಆ್ಯಕ್ಚುಲಿ ಇವರೇ. ಹಾಗೆ ನಮ್ಮೊಟ್ಟಿಗಿದ್ದಾರೆ ನಾಗರಾಜ್ ಅಂತ, ಇವರು ಸೆಕ್ಯೂರಿಟಿನೂ ಕೂಡ ಹೌದು, ಈ ಭೂಮಿನ ಕಾಪಾಡ್ತಿರೋರು ಕೂಡ ಹೌದು. ಕಾಡಿದ್ದಂಥ ಈ ಅವಾಗಲೇ ಇವರು ಬಂದು ಸೇರಿಕೊಂಡ್ರು. ಅದೇ ವಿಷ್ಣುವರ್ಧನ್ ಅವರು ಅವರಾಗಿದ್ದವರೇ ನನ್ನ ಇಲ್ಲಿಗೆ ಕರೆಸ್ಕೊಂಡಿದ್ದಾರೆ. ಅದರಿಂದ ಇದು ವಿಷ್ಣುವರ್ಧನ್ ಬಂಗ್ಲೆ ಕಟ್ಟೋದಕ್ಕೆ ಕೂಡ ಸಹಾಯ ಆಯಿತು. ಅದಕ್ಕೆ ನನ್ನ ಸಂಪೂರ್ಣ ಸಹಾಯ ಇದೆ, ಅವರು ಸಹಾಯ ಇದೆ. ಬಟ್ ಅವರು ಅದನ್ನ ಹೇಳ್ಕೊಳ್ತಿಲ್ಲ ಅಷ್ಟೇ. ಅಣ್ಣ, ನೀವು ಎಷ್ಟು ವರ್ಷ ಆಯಿತು ಇಲ್ಲಿಗೆ ಬಂದು?
ನಾನು ಎಷ್ಟು ವರ್ಷ ಆಯಿತು ಅನ್ನೋದಕ್ಕಿಂತ ಹೆಚ್ಚಿನ ಮಾಹಿತಿಯಾಗಿ ನಿಮಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅವಧಿನಲ್ಲಿ ಇದು ಇನೋಗ್ರೇಷನ್ ಆಗಬೇಕು, ಉದ್ಘಾಟನೆ ಆಗಬೇಕಾಗಿತ್ತು. ಆ ಉದ್ಘಾಟನೆ ಆಗಬೇಕಾದ ಆ ಸಂದರ್ಭದಲ್ಲಿ ಈ ಜಯಲಲಿತಮ್ಮ
ಹ್ಞೂ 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 ಹ್ಞೂ
ಕಾಲ್ವಾದರು.
ತೀರ ಹೋದರು. ಹ್ಞೂ ಹ್ಞೂ ಬನ್ನಿ ಹಂಗೆ ನೋಡಿ.
ಅಲ್ಲಿಗೆ ಅವರು ಹೋದ ಕಾರಣವಾಗಿ ಇಲ್ಲಿಗೆ ಉದ್ಘಾಟನೆ ಕ್ಯಾನ್ಸಲ್ ಆಯಿತು.
ಹಾಂ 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 ಹಾಂ
ಅನಂತರವಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ಗೊಂದಲ
ಆಯಿತು, ಸ್ವಲ್ಪ ಪೋಸ್ಟ್ಪೋನ್ ಎಲ್ಲ ಆಯಿತು.
ಅದೆಲ್ಲ ಆಯಿತು.
ಓ ಒಂದು ವರ್ಷ ಆಯ್ತಲ್ಲ ಇದು ಓಪನ್ ಆಗಿ?
ಜನವರಿ ಇಪ್ಪತ್ತೊಂಬತ್ತರಲ್ಲಿ ಇನಾಗ್ರೇಷನ್ ಆಗಿರೋದು ಸರ್ ಇದು.
ಹಾಂ
ಈ ಜನವರಿ ಇಪ್ಪತ್ತೊಂಬತ್ತರಲ್ಲಿ ಇನಾಗ್ರೇಷನ್ ಆಗಿರೋದು ಸಿ ಎಂ ಬೊಮ್ಮಾಯಿ ಸಾಹೇಬರು ನೇತೃತ್ವದಲ್ಲಿ.
ಹ್ಞೂ ಹ್ಞೂ.
ಇದು wrightnews.